ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಯಾವಾಗ ಯಾವಾಗ ಸಂದಿಗ್ಧತೆ ಬರುತ್ತೋ ಆ ಸಂದರ್ಭದಲ್ಲೆಲ್ಲ ಕಾಂಗ್ರೆಸ್ ಪಕ್ಷ ಎರಡು ದೋಣಿಯ ಮೇಲೆ ಕಾಲಿಟ್ಟಾಗ ಒಂದು ಯಾವುದು ಬೀಳುವಂಥ ದೋಣಿ ಇದೆ ಅದರ ಮೇಲೆ ತನ್ನ ಭಾರವನ್ನು ಹೇರುತ್ತೆ. ಪ್ರತಿ ಬಾರಿ ಇದನ್ನು ಸಾಬೀತುಪಡಿಸಿದೆ, ಒಂದಲ್ಲ ಎರಡಲ್ಲ. ಈಗ ಮತ್ತೆ ಅಂಥದ್ದೊಂದು ಪರೀಕ್ಷಾ ಸಮಯ ಬಂದೊದಗಿದೆ ಕಾಂಗ್ರೆಸ್ ಪಕ್ಷಕ್ಕೆ. ಕಾಂಗ್ರೆಸ್ ಪಕ್ಷಕ್ಕೆ ಆಹ್ವಾನ ಹೋಗಿದೆ ರಾಮ ಮಂದಿರದ ಉದ್ಘಾಟನೆದು. 4 ಜನರಿಗೆ ಕೊಡಲಾಗಿದೆ ಇನ್ವಿಟೇಷನ್ ಕಾರ್ಡ್ನ ಆಮಂತ್ರಣ 4 ಜನರಿಗೆ ತಲುಪಿಸಲಾಗಿದೆ. ಒಂದು ಕಾಂಗ್ರೆಸ್ ಸಂಸದೀಯ ಸಮಿತಿಯ ಅಧ್ಯಕ್ಷೆಯಾಗಿರುವಂಥ ಸೋನಿಯಾ ಗಾಂಧಿ ಅವರಿಗೆ, ಎರಡನೇದ್ದು ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾಗಿರುವಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ, ಅವರು ರಾಜ್ಯಸಭಾ ಕಾಂಗ್ರೆಸ್ ಪಕ್ಷದ ನಾಯಕರು ಕೂಡ ಹೌದು. ಮೂರನೇದ್ದು ಅಧೀರ್ ರಂಜನ್ ಚೌಧರಿ ಅವ್ರಿಗೆ ಹೋಗಿದೆ. ಯಾಕೆಂದರೆ ಅವರು ಲೋಕಸಭೆಯಲ್ಲಿ ಕಾಂಗ್ರೆಸ್ನ ನಾಯಕರು, ಅಲ್ಲಿ ವಿರೋಧ ಪಕ್ಷ ಅಂತ ಇಲ್ಲ, ಕನಿಷ್ಠ 10% ಸೀಟುಗಳಿದ್ರೆ ಮಾತ್ರ ವಿರೋಧ ಪಕ್ಷದ ಸ್ಥಾನಮಾನ ಲಭ್ಯ ಆಗುತ್ತೆ. ಕಾಂಗ್ರೆಸ್ಗೆ ಕಳೆದ ಚುನಾವಣೆಯಲ್ಲಿ ಅದು ಕೂಡ ಲಭ್ಯ ಆಗಲಿಲ್ಲ 2019ರಲ್ಲಿ. ಆದರೂ ಅವರು ಕಾಂಗ್ರೆಸ್ನ ನಾಯಕರು ಲೋಕಸಭೆಯಲ್ಲಿ ಅವರು ಹೋಗಿದ. ನಾಲ್ಕನೇದು ಅನಾರೋಗ್ಯದ ಮಧ್ಯೆಯೂ ಮನಮೋಹನ್ ಸಿಂಗ್ ಅವರು ಬರಲಿ ಅನ್ನುವಂಥ ಅಪೇಕ್ಷೆಯೊಂದಿಗೆ ನೀಡಲಾದಂಥ ಆಮಂತ್ರಣ. ಒಟ್ಟು 4 ಜನರಿಗೆ ಹೋಗಲಾಗಿದೆ. ಈಗ ಇವರು ಹೋಗ್ತಾರೋ ಹೋಗಲ್ವೋ ಅನ್ನೋದು ಎಲ್ಲರಿಗೂ ದೊಡ್ಡ ಪ್ರಶ್ನೆಯಾಗಿ ಕುಳಿತಿದೆ. ನಾನು ಮಾತಾಡ್ತಾ ಇರೋದು ಅದರ ಬಗ್ಗೆ ಅಲ್ಲ. ಈ ಹಿಂದೆ ಇತಿಹಾಸದಲ್ಲಿ ಇವರು ಯಾವಾಗ ಯಾವಾಗ ಸಂದರ್ಭದಲ್ಲಿ ಹಿಂದೂ ಧರ್ಮದ ಪರವಾಗಿ ನಿಲ್ಲಬೇಕಿತ್ತೋ ಆವಾಗೆಲ್ಲ ಇವರು ಅಲ್ಪಸಂಖ್ಯಾತರು ಅಂತ ಹೇಳ್ಕೊಂಡು ಮುಸಲ್ಮಾನರ ಪರವಾಗಿ ನಿಂತರು ಅನ್ನೋದನ್ನು ತಮ್ಮೆದುರಿಗೆ ಹೇಳ್ತಾ ಇದ್ದೇನೆ. ಮೊದಲನೆಯದಾಗಿ 1986ರಲ್ಲಿ ShahBano ಪ್ರಕರಣ. ShahBano ಪ್ರಕರಣದಲ್ಲಿ ಒಬ್ಬ ಮುಸ್ಲಿಂ ಹೆಣ್ಮಗಳು ವೃದ್ಧೆ, ಆಕೆಗೆ ಗಂಡ ತಲಾಕ್ ಕೊಟ್ಬಿಡ್ತಾನೆ. ಆಕೆಗೆ ಬದುಕಲಿಕ್ಕೆ ಒಂದು ತುತ್ತು ಅನ್ನ ಸಿಗುವಂಥ ಪರಿಸ್ಥಿತಿ ಇರೋದಿಲ್ಲ, ಆಸರೆ ಇರೋದಿಲ್ಲ. ಆಕೆ ಕೋರ್ಟಿಗೆ ಮೊರೆ ಹೋಗ್ತಾಳೆ. ಕೋರ್ಟಿಗೆ ಮೊರೆ ಹೋಗಿ ಬೇರೆ ಏನೂ ಕೇಳೋದಿಲ್ಲ, ಗಂಡನ ಜೊತೆ ಜೀವನ ಮಾಡಲಿ ಅನ್ನೋದಿಲ್ಲ, ತಲಾಖನ್ನು ರದ್ದು ಮಾಡಲಿ ಅನ್ನೋದಿಲ್ಲ, ನನಗೆ ಆತ ಮೇಂಟೆನೆನ್ಸ್ ಕೊಡಲಿ, ನನಗೆ ಪರಿಹಾರ ಕೊಡೋದು ಬೇಡ, ಮಾಸಾಶನ ಅಂತ ಒಂದಷ್ಟು ದುಡ್ಡು ಕೊಟ್ಟರೆ ಒಂದು ಹೊತ್ತು ಊಟ ಮಾಡ್ಕೊಂಡಿರ್ತೀನಿ ಅಂತ ಕೇಳಿದಾಗ, ಭಾರತ ದೇಶದ ಸಂವಿಧಾನದ ವಿಶೇಷತೆ ಅದು, ಧರ್ಮವನ್ನು ಮೀರಿ ನ್ಯಾಯವನ್ನು ಕೊಡುವಂಥದ್ದು. ನಮ್ಮ ನ್ಯಾಯಾಂಗ ವ್ಯವಸ್ಥೆಯನ್ನು ನಾವು ಯಾವತ್ತೂ ಈ ವಿಷಯಕ್ಕೆ ಹೊಗಳಬೇಕು. ಎಷ್ಟೋ ಸಲ ವ್ಯವಸ್ಥೆಯಲ್ಲಿ ಲೋಪಗಳಾಗ್ತವೆ, ಆದರೆ ನ್ಯಾಯಾಂಗ ಪದ್ಧತಿ ವ್ಯವಸ್ಥೆ ಇದೆಯಲ್ಲ, ನ್ಯಾಯಾಂಗದ ನಮ್ಮ ಕಾನೂನುಗಳಿದಾವಲ್ಲ, ಎಷ್ಟು ಬಲವಾಗಿದ್ದಾವೆ ಅಂತಂದರೆ, ShahBano ಪ್ರಕರಣವಾಗಿ ತೀರ್ಪು ಬಂದ್ಬಿಡುತ್ತೆ. ಪ್ರಕರಣ ತೀರ್ಪು ಬಂದು ಯಾವ ಗಂಡ ಈಕೆಗೆ ನಡು ಬೀದಿಯಲ್ಲಿ ಬಿಟ್ಟಿದ್ದಾನೆ ಆತ ಪರಿಹಾರ ಕೊಡಬೇಕು ಅಂತ ತೀರ್ಪನ್ನು ನೀಡುತ್ತೆ ಸುಪ್ರೀಂ ಕೋರ್ಟು. RajivGandhi ಪ್ರಧಾನಮಂತ್ರಿ. ಇದ್ದಕ್ಕಿದ್ದ ಹಾಗೆ ಮೌಲಾನಾಗಳು ಉದ್ವಿಗ್ನ ಆಗಿಬಿಡ್ತಾರೆ ಈ ದೇಶದಲ್ಲಿ. ನೋಡಿ, ಮಾನವೀಯತೆ ಇರಲ್ಲ ಅನ್ನೋದಕ್ಕೆ ಇದಕ್ಕಿಂತ ಉದಾಹರಣೆ ಬೇಕೇ ಆಗಿಲ್ಲ ನಿಮಗೆ. ಯಾವ ಮೌಲಾನಾಗಳು ಒಬ್ಬ ಮಾನಿನಿಯ ಪರವಾಗಿ ನಿಲ್ಲಬೇಕಾಗಿತ್ತು, ಒಬ್ಬ ಅಶಕ್ತೆಯ ಪರವಾಗಿ ನಿಲ್ಲಬೇಕಾಗಿತ್ತು, ಒಬ್ಬ ದುರ್ಬಲೆಯ ಪರವಾಗಿ ನಿಲ್ಲಬೇಕಾಗಿತ್ತು, ಅಂಥವರು ಆತನ ಗಂಡನ ಪರವಾಗಿ ನಿಲ್ತಾರೆ. ಸುಪ್ರೀಂ ಕೋರ್ಟ್ ತೀರ್ಪಿನ ವಿರುದ್ಧವಾಗಿ ಗಲಾಟೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಈ ರೀತಿ ನಾಳೆ ಎಲ್ಲರೂ ತಲಾಕ್ ಕೊಟ್ಟವರೆಲ್ಲ ನಮ್ಮ ಹತ್ರ ನಮಗೆ ಮಾಸಾಶನ ಕೇಳಲಿಕ್ಕೆ ಶುರು ಮಾಡಿದ್ರೆ, ಪರಿಹಾರ ಕೇಳಲಿಕ್ಕೆ ಶುರು ಮಾಡಿ ನಾವೇನು ಮಾಡೋದು ಅಂತ. ಯಾಕೆಂದ್ರೆ ಇವರ ಮನಸ್ಥಿತಿಯೇ ಹೆಣ್ಣನ್ನು ವೈಭೋಗದ ವಸ್ತು ಅಂತ ಪರಿಗಣಿಸಿರುವುದು. ತಲಾಕ್ ಕೊಡುವುದು ಅಂತಂದ್ರೆ ಅವ್ರು ಬಹಳ ಸಹಜವಾದಂಥ ಪ್ರಕ್ರಿಯೆ, ಅವರ ಧರ್ಮ ಆ ರೀತಿ ಹೇಳುತ್ತೆ ಅಂತ ಧರ್ಮದ ಲಾಭವನ್ನು ಪಡೆದು ಈ ರೀತಿ ಹೆಣ್ಮಕ್ಕಳ ಮೇಲೆ ಇನ್ನಿಲ್ಲದ ಹಾಗೆ ಅತ್ಯಾಚಾರ ಮಾಡುವಂಥ ಪ್ರವೃತ್ತಿ. ರಾಜೀವ್ ಗಾಂಧಿ ಇದಕ್ಕೆ ಮಣದ್ ಬಿಡ್ತಾರೆ. ಮಣದು ಸಂಸತ್ತಿನಲ್ಲಿ ಸುಪ್ರೀಂ ಕೋರ್ಟಿನ ವಿರುದ್ಧವಾಗಿ ಇದಕ್ಕೆ ಒಂದು ಆರ್ಡಿನೆನ್ಸ್ ತಂದು ಇದನ್ನು ರದ್ದು ಮಾಡಿಬಿಡ್ತಾರೆ. ಶಹಬಾನುಗೆ ನೀಡಬೇಕಾದಂಥ ಏನೋ ಪರಿಹಾರ ಕೊಡಬೇಕಾಗಿತ್ತಲ್ಲ, ಅದರ ವಿರುದ್ಧವಾಗಿ ಆರ್ಡಿನೆನ್ಸ್ ಪಾಸ್ ಮಾಡಿಬಿಡ್ತಾರೆ. ಎಂಥ ದುರಂತ ನೋಡಿ, ಒಬ್ಬ ಪ್ರಧಾನಮಂತ್ರಿ ಒಬ್ಬ ಕೇವಲ ಮತ್ತು ಕೇವಲ ಮೌಲಾನಾಗಳಿಗಾಗಿ ಮತ್ತು ಅವರನ್ನು ತುಷ್ಟೀಕರಿಸಲಿಕ್ಕಾಗಿ ಈ ರೀತಿಯಾದಂಥ ತೀರ್ಮಾನ ತೆಗೆದುಕೊಂಡದ್ದು ಇತಿಹಾಸದಲ್ಲಿ ಎಲ್ಲಾದರೂ ಕೇಳಿದ್ದೀರಾ? ಎಂದೂ ಅವರ ಆಲೋಚನೆಯನ್ನು ಮಾಡೋದಿಲ್ಲ. ಈ ದೇಶದ ನೆಲದಲ್ಲಿರುವಂಥ ಹೆಣ್ಮಕ್ಳು ಇದ್ರ ಬಗ್ಗೆ ಏನು ಆಲೋಚನೆ ಮಾಡ್ತಾರೆ, ಅವರ ಸುರಕ್ಷತೆಯ ದೃಷ್ಟಿಯನ್ನು ಅನ್ನುವಂಥ ಸಮಷ್ಟಿ ಪ್ರಜ್ಞೆಯೊಂದಿಗೆ ಮಾನವೀಯತೆಯೊಂದಿಗೆ ಮೆರೆಯೋದಿಲ್ಲ. ಅದಾದ ಮೇಲೆ ಮುಂದೆ ಉತ್ತರ ಪ್ರದೇಶದಲ್ಲಿ ಇದೇ ರಾಮ ಮಂದಿರದ ಶಿಲಾನ್ಯಾಸ ಸಂದರ್ಭ ಬರುತ್ತೆ. ಸಂದರ್ಭ ಬಂದಂಥ ಸಂದರ್ಭದಲ್ಲಿ ಅವಾಗ NDTiwari ಮುಖ್ಯಮಂತ್ರಿ, ಕಾಂಗ್ರೆಸ್ಸಿನವರು, ಕೇಂದ್ರದಲ್ಲಿ ಬೂಟಾ ಸಿಂಗ್ ಗೃಹ ಸಚಿವ. ಇನ್ನೇನು ಶಿಲಾನ್ಯಾಸ ಆಗಬೇಕು, ಆ ಸಂದರ್ಭದಲ್ಲಿ ನಾವು ಶಿಲಾನ್ಯಾಸ ಮಾಡಿಬಿಟ್ರೆ ಎಲ್ಲಿ ಮುಸಲ್ಮಾನರು ಬೇಸರ ಮಾಡ್ಕೊಂಡ್ಬಿಡ್ತಾರೋ ಅಂತೇಳಿ ಶಿಲಾನ್ಯಾಸವನ್ನೇ ರದ್ದು ಮಾಡಿಬಿಡ್ತಾರೆ. ಎಲ್ಲ ಸಾಧು ಸಂತರು ಹೋರಾಟ ಮಾಡ್ತಾರೆ. ಶಿಲಾನ್ಯಾಸದ ದಿನ ನಿಗದಿಯಾಗಿದೆ, ಶಿಲಾನ್ಯಾಸ ಆಗಬೇಕು, ಸಿಂಹದ್ವಾರಕ್ಕೆ ಅಲ್ಲಿ ಶಿಲಾನ್ಯಾಸ ಮಾಡಬೇಕು. ಆ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಖ್ಯಾತೆ ತೆಗೆದು, ಇಲ್ಲ ಇದು ವಿವಾದಿತ ಭೂಮಿ, ಆದ್ದರಿಂದ ಇಲ್ಲಿ ಮಾಡೋದು ಬೇಡ. ವಿವಾದಿತ ಭೂಮಿ ಪಕ್ಕದಲ್ಲಿ ಮಾಡ್ಬೋದಿತ್ತಲ್ಲ, ಒಂದು ಸರ್ಕಾರವೇ ಅವ್ರದ್ದಿದೆ, ಸುಗ್ರೀವಾಜ್ಞೆ ತರ್ಬೋದಿತ್ತು, ಏನು ಬೇಕಾದ್ರೂ ಮಾಡ್ಬೋದಿತ್ತು, ಭೂಮಿಯನ್ನು ವಶಪಡಿಸ್ಕೊಳ್ಬೋದು ಸರ್ಕಾರದ ಹೆಸರಿನಲ್ಲಿ, ಒಂದು ಸಂಸ್ಥೆಯನ್ನು ಕ್ರಿಯೇಟ್ ಮಾಡ್ಬೋದಿತ್ತು. ಏನನ್ನೂ ಮಾಡಲಾರದೆ ಎಲ್ಲಿ ನಾವು ಇಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡಿದರೆ ಮುಸಲ್ಮಾನರು ಬೇಸರ ಪಟ್ಕೊಂಡ್ಬಿಡ್ತಾರೋ ಅನ್ನುವಂಥ ಕಾರಣಕ್ಕೋಸ್ಕರ ಅವತ್ತಿನ ಕಾಲಘಟ್ಟದಲ್ಲಿ ಆಗುವಂಥ ಶಿಲಾನ್ಯಾಸವನ್ನು ತಡೀತಾರೆ. ಎಲ್ಲ ಸಾಧು ಸಂತರು ಇನ್ನಿಲ್ಲದ ಹಾಗೆ ಹೇಳ್ತಾರೆ. NDTiwari ಅವ್ರಿಗೆ ಹೇಳ್ತಾರೆ, ಬೂಟಾ ಸಿಂಗ್ ಯಾರು ಹೇಳಿದ್ರು ಅವ್ರು ಕೇಳುವ ಸ್ಥಿತಿಯಲ್ಲಿರೋದಿಲ್ಲ. ಇಲ್ಲ ಇಲ್ಲ ಮುಸಲ್ಮಾನರು ಬೇಸರ ಪಟ್ಕೊಂಡ್ಬಿಡ್ತಾರೆ, ನಾವು ಮಾಡೋದು ಬೇಡ ಅಂತಾರೆ. ಕಾನೂನಿನ ಹೆಸರನ್ನು ಹೇಳ್ತಾರೆ, ಸಬ್ಜುಡಿಸ್ ಆಗಿಬಿಡತ್ತೆ ಅಂತ. ಮುಂದೆ ಅದನ್ನು ಶಿಲಾನ್ಯಾಸ ಮಾಡಲಿಕ್ಕೆ NarendraModi ಹುಟ್ಟಿ ಬರಬೇಕಾಗತ್ತೆ ಇಲ್ಲಿ ರಾಜಕೀಯದಲ್ಲಿ. ಅಂಥ ಸ್ಥಿತಿಯನ್ನು ತಂದರು. ಪಾಕಿಸ್ತಾನದ ವಿರುದ್ಧ ಯುದ್ಧ ಮಾಡಿದರೆ ಭಾರತ ದೇಶದ ಮುಸಲ್ಮಾನರು ಬೇಸರ ಪಟ್ಟುಕೊಳ್ತಾರೆ ಅಂತ ಇವರು ಓಪನ್ ಆಗಿ ಕಾಂಗ್ರೆಸ್ನವರು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಇವರು ತಮಗೆ ಯಾವಾಗ ಅಗತ್ಯ ಇದೆಯೋ ಆವಾಗ ಹಿಂದೂಗಳಾಗುವ ನಾಟಕವನ್ನು ಮಾಡ್ತಾರೆ. ಆದರೆ ಈ ದೇಶದ ಜನ ಇವರು ಈ ರೀತಿ ಮಾಡುವಂಥ ನಾಟಕವನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬಲ್ಲರು. ಆದ್ದರಿಂದ ಇವರ ಆಟ, ಈ ಮುಸಲ್ಮಾನರ ತುಷ್ಟೀಕರಣ ವರ್ಕ್ ಆಗ್ತಾ ಇಲ್ಲ ಕಳೆದ 10 ವರ್ಷದಿಂದ. ಈಗ ಕಾಲಘಟ್ಟ ಬಂದಿದೆ. ಈಗ ತೀರ್ಮಾನ ಮಾಡಬೇಕಾದ ಸಂದರ್ಭ ಬಂದಿದೆ. ಎರಡು ದೋಣಿಯ ಮೇಲೆ ಕಾಲಿಡ್ಲಿಕ್ಕೆ ಆಗೋದಿಲ್ಲ. ಈ ರಾಹುಲ್ ಗಾಂಧಿ ನಾನು ಕೌಲ್ ದತ್ತಾತ್ರೇಯ ಗೋತ್ರ ಅಂದ್ರೂ ಈ ದೇಶದ ಜನ ಒಪ್ಕೊಳ್ಳೋದಿಲ್ಲ. ಇವು ಪ್ರಿಯಾಂಕಾ ವಾಡ್ರ ಹಣೆಗೆ ಕುಂಕುಮ ಇಟ್ಕೊಂಡ್ರೂ ಈ ದೇಶದ ಜನ ಒಪ್ಪೋದಿಲ್ಲ. ಇವರೆಲ್ಲ ಮಾಡೋದು ಕೇವಲ ಮತ್ತು ಚುನಾವಣೆಗೋಸ್ಕರ ಮಾಡ್ತಾ ಇರುವಂಥ ಹಿಂದುತ್ವ ಅನ್ನೋದು ಜನರಿಗೆ ಗೊತ್ತಾಗಿದೆ. ಈಗ ಪ್ರಶ್ನೆ ಬಂದಿರುವುದು ರಾಮ ಮಂದಿರದ ಉದ್ಘಾಟನೆಯ ಸಂದರ್ಭದಲ್ಲಿ 4 ಜನರಿಗೆ ಆಹ್ವಾನ ಹೋಗಿದೆ. ಬೇರೆ ಎಲ್ಲರೂ ತಮ್ಮ ನಿಲುವೇನನ್ನು ಸ್ಪಷ್ಟವಾಗಿ ಹೇಳ್ಬಿಟ್ಟಿದ್ದಾರೆ. ಸೀತಾರಾಮ್ ಯೆಚೂರಿ ನಾನು ಬರೋದಿಲ್ಲ ಅಂತ ಹೇಳಿದ್ರು CPIM ಇಂದ. ಧರ್ಮ ಮತ್ತು ರಾಜಕೀಯವನ್ನು ಬೆರೆಸಿದ್ದೀರಿ ಅಂತೇಳಿ. ಧರ್ಮವಿಲ್ಲದೆ ರಾಜಕೀಯ ಎಲ್ಲಿ ಬರುತ್ತೆ ಸ್ವಾಮಿ? ಈ ದೇಶವೇ ಧರ್ಮದ ದೇಶ, ಧಾರ್ಮಿಕ ದೇಶ ಇದು. ಇಂಥ ದೇಶದಲ್ಲಿ ಧರ್ಮ ರಾಜಕೀಯ ಬೆರೆಸಿದ್ದೀರಿ ಅಂತಂದ್ರೆ ಏನು ಅರ್ಥ ಅದಕ್ಕೆ? ಧರ್ಮವಿಲ್ಲದೆ ಜೀವನವೇ ಇಲ್ಲ ಅಂದಮೇಲೆ ರಾಜಕೀಯ ಎಲ್ಲಿಂದ ಬರುತ್ತೆ ಸ್ವಾಮಿ? ಆಯ್ತು, ಅವ್ರ ನಿಲುವನ್ನು ಸ್ಪಷ್ಟ ಹೇಳಿದ್ರು. ಇನ್ನೊಬ್ರು ಕಪಿಲ್ ಸಿಬಲ್ ನನ್ನ ಹೃದಯದಲ್ಲಿದ್ದಾನೆ ರಾಮ ಅಂದ್ರು. ಅವತ್ತಿನ ದಿವಸ ಕಾಲ್ಪನಿಕ ಅಂತ ಹೇಳಿದ ಮನುಷ್ಯ ಅವರವರ ನಿಲುವನ್ನು ಹೇಳಿದ್ದಾರೆ. ಕಾಂಗ್ರೆಸ್ನವ್ರು ಯಾಕೆ ಬಾಯ್ ಬಿಡ್ತಾ ಇಲ್ಲ? ಹೇಳ್ಬೋದಲ್ಲ ಸೋನಿಯಾ ಗಾಂಧಿ ನಾನು ಹಾಜರಾಗ್ತಾ ಇದ್ದೀನಿ ಅಂತ, ಮಲ್ಲಿಕಾರ್ಜುನ್ ಖರ್ಗೆ ಹೇಳ್ಬೋದಲ್ಲ. ತೆಗೆದುಕೊಳ್ಳುವ ತೀರ್ಮಾನ ಯಾವತ್ತೂ ಇವ್ರದ್ದು ತಪ್ಪೇ ಆಗಿರುತ್ತೆ. ಇವರೆಂದೂ ಸರಿಯಾದ ನಿರ್ಧಾರವನ್ನು ಹಿಂದೂಗಳ ಬಗ್ಗೆ ಇಲ್ಲಿವರೆಗೂ ತೆಗೆದುಕೊಂಡಿಲ್ಲ. ತನ್ಮೂಲಕ ಕಾಂಗ್ರೆಸ್ ಇವತ್ತು ಪತನ ಆಗಲಿಕ್ಕೆ ಕಾರಣೀಭೂತ ಆಗಿದೆ. ಮುಂಚೆ ಹಿಂದೂಗಳು ಜಾಗೃತರಾಗಿರಲಿಲ್ಲ, ಪ್ರಜ್ಞಾವಂತರಾಗಿರಲಿಲ್ಲ, ಬಹಳ ಬಹಳ ಅಂದರೆ ಬಹಳ ಭಾವನಾತ್ಮಕವಾಗಿದ್ದರು ಮತ್ತು ಬಹಳ ಅಮಾಯಕರಾಗಿದ್ದರು. ಇವರು ಮಾಡುವ ನಾಟಕ ಅರ್ಥ ಆಗ್ತಿರ್ಲಿಲ್ಲ. ಈಗ ರಾಹುಲ್ ಗಾಂಧಿ ಹಣೆಗೆ ಭಸ್ಮ ಹಚ್ಕೊಂಡ್ರೆ ಯಾವ ಚುನಾವಣೆ ಇದೆ ಅಂತ ಕೇಳ್ತಾರೆ. ಯಾವುದಾದ್ರೂ ದೇವಸ್ಥಾನಕ್ಕೆ ಹೋದ್ರೆ ಅಲ್ಲೇನಾದರೂ ಮಂಡಳ ಪಂಚಾಯತಿ ಚುನಾವಣೆ ಇದೆ ಅಂತ ಕೇಳ್ತಾರೆ. ಅಂದರೆ ಇವರ ಬಗ್ಗೆ ಇರುವಂಥ ವಿಶ್ವಾಸಾರ್ಹತೆ ಸಂಪೂರ್ಣ ಹೊರಟು ಹೋಗಿದೆ. ಆದ್ದರಿಂದ ಈಗ ಈ 4 ಜನರಿಗೆ ಬಂದಿರುವ ಆಹ್ವಾನದಲ್ಲಿ ಪಾಪ ಮನಮೋಹನ್ ಸಿಂಗ್ ಬಿಡಿ ಅನಾರೋಗ್ಯ ಇದೆ, ಬರ್ಲಿಕ್ಕಾಗೋದಿಲ್ಲ. ಬರಬೇಕಾದಂಥ ಸೋನಿಯಾ ಗಾಂಧಿ, ಬರಬೇಕಾದಂಥ ಮಲ್ಲಿಕಾರ್ಜುನ್ ಖರ್ಗೆ, ಇವರೆಲ್ಲ ಯಾವ ತೀರ್ಮಾನ ತೆಗೆದು, ಅಧೀರ್ ರಂಜನ್ ಚೌಧರಿ ಇವ್ರೇನು ಮಾಡ್ತಾರೆ? ಜನ ಕಾದು ಕುಳಿತಿದ್ದಾರೆ. ಏನಾಗತ್ತೆ 22ಕ್ಕೆ? ನಾವು ನೀವು ಕಾದು ನೋಡೋಣ. ಕಾಂಗ್ರೆಸ್ಸಿನ ಭವಿಷ್ಯ ರಾಮನ ಚಿತ್ತದತ್ತ. ನಮಸ್ಕಾರ.